ನಂಬರ್ಗಳನ್ನ 1ರಿಂದ 6 7 ಇಲ್ಲಿ ಕಂಟಿನ್ಯೂ ಮಾಡಬೇಕು, ಕರೆಕ್ಟ್ ಅಲ್ಲ? ಇಲ್ಲಿ ಮಾಡಿದ್ದಾನೆ ಅಂದರೆ ಹಿಂಗೆ ಹೋಗಿದೆ, ಮತ್ತೆ ಜಿಗ್ಜಾಗ್ ಥರ ಆಗಿದೆ. ಮತ್ತೆ 19, 24, 25, 30, 31 ಹಿಂಗೆ ಗೊತ್ತಾಯ್ತಲ್ವಾ? ಜಿಗ್ಜಾಗ್ ಥರ ಮಾಡಿಟ್ಟಿದ್ದಾನೆ. ಆಗಲೇ ಬೇರೆ ಥರ ಇತ್ತು, ಎರಡು ಲೆಕ್ಕನೂ ಬೇರೆ ಇತ್ತು, ಇದು ಬೇರೆ ಆಗಿದೆ ಆಗಲೇ. ಈಗ ಇದರಲ್ಲಿ ಇದನ್ನ ಸಂಖ್ಯೆ ಹೆಂಗೆ ಕೊಟ್ಟಿದ್ದಾನೆ ಅಂತ ನೋಡ್ಬೇಕು. 1, 11, 15, 21,
ಕ್ರಾಸ್ ಕೊಟ್ಟಿದ್ದಾನೆ.
1, 11, 25, 15 ಅಲ್ಲ, 15, 21. ಹಿಂಗೆ ಬಂದಿದ್ದಾನೆ ಮೇಲಿಂದ ಕೆಳಗೆ. ಇದಕ್ಕೆ ಏನ್ ಮ್ಯಾಚ್ ಮಾಡಿದ್ದಾನೆ? 21ರಿಂದ ಮತ್ತೆ ಸ್ಟಾರ್ಟ್ ಮಾಡಿದ್ದಾನೆ. ಇಲ್ಲಿ ಎಂಡ್ ಆಗಿರೋದು 21.
ಎಂಡಾಗಿರೋದು
ಬರ್ಕೋಬಾರ್ದು, ಭಾಷೆ ಬರುತ್ತಲ್ಲ ಬೇಡ ನೋಡಿ.
37. ಇವಾಗ ಕ್ರಾಸ್.
ಈಗ 1, 11, 15, 21 ಹಿಂಗ್ ಬಂದು ಇಲ್ಲಿ ಸ್ಟಾಪ್ ಮಾಡಿದ್ದಾನೆ. ಮತ್ತೆ ಇದಕ್ಕೆ ಏನ್ ಮ್ಯಾಚ್ ಮಾಡ್ತಾ ಇದ್ದಾನೆ? ಇಲ್ಲಿ 21 ಮತ್ತೆ ಸ್ಟಾರ್ಟ್ ಮಾಡಿದ್ದಾನೆ. ಅಂದ್ರೆ 21ರಿಂದ ಯಾವ ಡೈರೆಕ್ಷನ್ ಹೋಗ್ತಾ ಇದ್ದಾನೆ? ಹಿಂಗ್ ಬರ್ತಾ ಇದ್ದಾನೆ. 21, 27, 35, 37, 37 ಆಯ್ತಾ? ಹಾ, 37 ಇದೆ. ಇದು ಹೆಂಗಿದೆ? ಗ್ರೇಟರ್ ದನ್ ತರ ಆಯ್ತು, ಕರೆಕ್ಟ್ ತಾನೆ? 1ರಿಂದ ಸ್ಟಾರ್ಟ್ ಮಾಡಿ 37ಕ್ಕೆ ನಿಲ್ಸಿದ್ದಾನೆ. ಕ್ಲಿಯರ್ ಆಯ್ತಾ? ಈಗ ನಾವೇನ್ ಮಾಡ್ಬೇಕಂದ್ರೆ ಈಗ ಹಿಂಗ್ ಮಾಡಿದಾನೆ, ಈಗ ನಾವ್ ಇದನ್ನ ಅದೇ ತರ ಫಾಲೋ ಮಾಡ್ಬೇಕು. ಇದನ್ನ 6, 8, 16, 22, 6, 8, 16, 22 ಹಿಂಗ್ ಬಂದಿದ್ದಾನೆ.
22.
ಇದು ಮುಗೀತು. ಈಗ ಇದ್ರಲ್ಲಿ ನಾವು ಹುಡುಕೋಣ ಯಾವ್ದು ಸರಿ ಹೋಗ್ಬೋದು ಅಂತ.
Sir B B sir. B sir. B sir. B.
B ಹೆಂಗೆ?
Sir
ಅಲ್ಲಿ 22ಕ್ಕೆ ನಿಲ್ಸಿದ್ದಾನೆ. ನಾವು 22ರಿಂದ ನೆಕ್ಸ್ಟ್ ಎಲ್ಲಿ ಹೋಗೋದು?
22, 28, 32, 42.
42. ಇಲ್ಲಿ 22 ಇಲ್ಲಿಂದ ಸ್ಟಾರ್ಟ್ ಆಗಿದೆಲ್ಲ, ಇಲ್ಲೇ ಇದೆ ಅಲ್ಲ, 22, 16, 8, 6, 22, 16, 8, 6.
ಸರ್, ಅವ್ನ ಮೇಲಿಂದ ಕೆಳಗಡೆ ಬಂದಿದ್ದಾನೆ ಸರ್.
ಹಾ,
ಇವಾಗ ನಾವು ಮೇಲಿಂದ ತಿರ್ಗಾ ಕೆಳಗಡೆ ಹೋಗ್ಬೇಕು ಸರ್. ಅವ್ನು ತಿರ್ಗಾ ಮೇಲೆ ಹೋಗ್ತಾನೆ.
ಯಾಕೆ ಹೋಗ್ಬೇಕು? ಹಿಂಗ್ ಬಂದಿದ್ದಾನೆ, ನಾವು ಮತ್ತೆ ಹಿಂಗ್ ಹೋಗಂಗಿಲ್ಲ. ನಾವ್ ಹಿಂಗ್ ಹೋದ್ರೆ ಏನಾಗುತ್ತೆ? ಅದು ಆಪ್ಷನ್ ಡಿ ಆಗುತ್ತೆ, ಕರೆಕ್ಟ್ ಅಲ್ವಾ?
ಆನ್ಸರ್ ತಪ್ಪು.
22, 16, 8, 6, 22, 16, 8, 6. ನಾವ್ ಹಿಂಗ್ ಮಾಡಂಗಿಲ್ಲ, ಐದರ್ ಹಿಂಗ್ ಮಾಡ್ಬೇಕು, ಇಲ್ಲ ರಿವರ್ಸ್ ಮಾಡ್ಬೇಕು. ನಾವ್ ಇದನ್ನ ರಿವರ್ಸ್ ಮಾಡ್ಬೋದು. ರಿವರ್ಸ್ ಹೆಂಗ್ ಮಾಡ್ಬೇಕು? 22, 8, 28, 32, 42.
42.
ಅದೇ ಇಲ್ಲಿದೆ, ಕರೆಕ್ಟಾ? ಬೇರೆ ಯಾವುದು ಮ್ಯಾಚ್ ಆಗ್ತಾ ಇಲ್ಲ. ಸ್ಟಾರ್ಟಿಂಗ್ 22ರಿಂದ ಯಾವುದಿಲ್ಲ, ಯಾಕಂದ್ರೆ ಅವನು 21 8 ಸ್ಟಾರ್ಟಿಂಗ್ 21 ಮಾಡಿದಾನೆ.
ಕರೆಕ್ಟ್ ತಾನೆ?
Yes sir.
ಈಗ ನಾವು ಅದೇ ರೀತಿ ಫಾಲೋ ಮಾಡಿದಾಗ ಇದು ಗ್ರೇಟರ್ ದೆನ್, ಇದು ಲೆಸ್ ದೆನ್, ಆ ಥರ ಸಿಂಬಲ್ ಬರುತ್ತೆ. ಅಂದ್ರೆ ಇದು ತದ್ವಿರುದ್ಧವಾಗಿದೆ. ಹಂಗಾಗಿ ನಾವು ಇದನ್ನು ತಗೊಳಕ್ ಬರಲ್ಲ. ಇದು ಸರಿ ಇದೆ, ತಪ್ಪಂತ ನಾನು ಹೇಳ್ತಾ ಇಲ್ಲ. 22, 16, 8, 6 ಇದೆ. ಆದ್ರೆ ನಾವು ಮ್ಯಾಲಿಂದ ಬಂದು ಮತ್ತೆ ಹಂಗೆ ವಾಪಸ್ ಹೋಗಂಗಿಲ್ಲ. ಯಾಕೆ ಹೋಗಂಗಿಲ್ಲ ಅಂದ್ರೆ ಈ ಕಂಡೀಷನ್ ಅದನ್ನ ಹೇಳ್ತಾ ಇಲ್ಲ. ನಾನು ಏನ್ ಮ್ಯಾಚ್ ಮಾಡಿದ್ದೀನಿ ಅದನ್ನ ನೀನ್ ಮ್ಯಾಚ್ ಮಾಡು ಅಂತ ಕ್ವಶನ್ ಕೊಟ್ಟಿರೋದು. ಅದಕ್ಕೆ ಅವನು ಗ್ರೇಟರ್ ದೆನ್ ಆದ್ರೆ ನಾವು ಲೆಸ್ ದೆನ್ ಮಾಡಬಹುದು. ಈ ತರ ಹಿಂಗ್ ಬರುತ್ತೆ ಅಲ್ಲ. ಹಿಂಗೆ ಸಿಂಪಲ್ ಟ್ರಿಕ್ಸ್ ಇರುತ್ತೆ. ಮ್ಯಾಥ್ಸ್ ಯಾಕೆ ಕಷ್ಟ ಅಂದ್ರೆ ನಾನು ಹೇಳ್ಬೇಕಾದ್ರೆ ಅಲ್ಲಿ ಬರ್ಕೊಂತ ನೋಡಿ, ಬಂದಾಗಿಂದ ಹೇಳ್ತಾ ಇದ್ದೀನಿ ಬರ್ಕೋಬಾರ್ದು ಅಂತ. ನಾನು ಬರ್ಕೊಂತ ನಿದ್ದೆ ಮಾಡ್ತೀಯಾ? ಇಲ್ಲ ತಾನೇ? ಮ್ಯಾಥ್ಸ್ ಇಷ್ಟೇ. ಯಾಕೆ ಕಷ್ಟ ಆಗುತ್ತೆ ಅಂದ್ರೆ ಈ ತರ ದೊಡ್ಡ ದೊಡ್ಡ ಸಿಕ್ಕಾಮಣಗಳು ಇದಿರಲ್ಲ ನೀವು, ಅದಕ್ಕೋಸ್ಕರ ಆಗುತ್ತೆ ಪ್ರಾಬ್ಲಮ್.